ಓ ಬರ್ಬೇಕು ಬರ್ಬೇಕು ನಂಜಪ್ಪನವ್ರ ಮಗ ಗುಂಜಪ್ಪನವ್ರ.
ಅಲ್ಲ ಗಜ,
ಹಾಂ
ಏಳು ಎಳ್ನೀರು ಕುಡ್ದಿದ್ಯಾ, ನಾಲ್ಕು ಆಪಲ್ ತಿಂದಿದ್ಯಾ, ಮೂಸಂಬಿ ಮೂರು ತಿಂದಿದ್ಯಾ, ಎಲ್ಲ ಅಲ್ಲ ಎಲ್ಲಿ ಸೇರ್ತದೆ ಇದೆಲ್ಲ ನಿಂಗೆ?
ಹಾಂ ಹ್ಞೂ ಹ್ಞೂ ನಾಲ್ಕು ತಿಂದ ಹತ್ತು ತಿಂದಿದ್ದೀನಿ.
ನಿಮ್ಗೆ ಯಾಕೆ ಬೇಕದು?
ಈ ಕಡೆ ಕಾಕಿಡ್ನೇ ಇಲ್ಲ, ಏನು ಮಾಡ್ತೀವಿ ಅದಕ್ಕೆ ಚಾಕೈತಿ.
ಕಿಡ್ನಿನೇ ಇಲ್ವಂತೆ.
ಖಾಲಿ ಇದೆ ಅಂತ ಜಾಗ.
ಎಲ್ಲಿ ಸೇರುತ್ತೆ ಗಜ ನಿಂಗೆ?
ಯಾರು ಗೊತ್ತು,
ಓ ಸಾಕು, ನೀರೆಲ್ಲ
ಜೀ
ಈಗ ತಾನು ಹೊಟ್ಟೆಗೆ ಸೇರುತ್ತೆ,
ಖಾಲಿ ಮಾಡ್ತಾರೆ ಅಲ್ಲಿ.
ಜೀರ್ಣ ಹೆಂಗ್ ಮಾಡ್ಕೊಂತೀಯ?
ಬಾತ್ರೂಮ್ ಹೋಯ್ತು ದಿನ ಆಯ್ತು.
ಬಾತ್ರೂಮ್
ಲೋ, ಮೊದ್ಲು ನಾನು ಇಳಿಸ್ಬಿಟ್ಟು ಬಂದ್ಬಿಡ್ತೀನಿ ಕಣೋ, ಆಮೇಲೆ ಕೂತ್ಕೊಂಡು ನಿಧಾನಕ್ಕೆ ಮಾತಾಡೋಣ.
ಇದೇನ್ ಇದು ಎಳ್ನೀರ್ ನೀನ್ ಕುಡ್ದಾ ಇಲ್ಲ ಅಂದ್ರೆ ನಿಂದು ಟೀ ಶರ್ಟ್ ಕುಡ್ತಾ?
ಬಾತ್ರೂಮ್ ಬಿಟ್ಟು ಅದೇ ಟೀ ಶರ್ಟ್ ಕುಡಿತು, ಇಲ್ಲ ಬಾಯಿಗೆ ನಿಂದು ಕೆಳಗೆ ಬಿತ್ತಿತ್ತು ಅಷ್ಟೇ. ಏನು ಎಣ್ಣೀರು
ಏನ್
ಅವನು ಅವನ್ ಕುಡಿಯಲ್ಲ ಅದು.
ಹಾ
ಅವ್ನ್ ಟೀ ಶರ್ಟ್ ಅವ್ನು ಊಟ ಮಾಡ್ಬೇಕಾ ನೋಡಿದೀರಾ?
ಟೀ ಶರ್ಟ್ ತಿನ್ಬೇಕು.
ಅರ್ಧ ನೆಲ, ಅರ್ಧ ಟೀ ಶರ್ಟ್, ಅರ್ಧ ಬಾಯಿ.
ಏನು ನಾನು ಈಗ ಒಂದು ಕೆಲಸ ಮಾಡೋ, ಈಗ ನಾವು ತಿನ್ಬೋ ಹೊಟ್ಟೆ ತುಂಬ, ಟೀ ಶರ್ಟ್ಗೆ ಹೊಟ್ಟೆ ತುಂಬಲ್ಲ.
ಹ್ಮ್
ಟೀ ಶರ್ಟ್ ಹೊಟ್ಟೆ ತುಂಬಬೇಕಾ?
ಅದಕ್ಕೆ ನೀನು
ಈಗ ನಾನು ಎಣ್ಣೀರು ಕುಡ್ಬಿಡ, ಅದು ಬೇಕು ಅಂತಾರವ, ಅದಕ್ಕೆ ಕೂರಿಸ್ತೆ.
ಅಯ್ಯೋ, ಅದು ಹೇಳುತ್ತಾ ನಿಂಗೆ?
ಕುಡಿಸ್ತಾ?
ಈಗ ಇದು ತಿಂತೀನಿ, ಅದು ಬೇಕು ಅಂತಾನೆ, ಅದ್ರ ಮೇಲೆ ಚೆಲ್ತೆ.
ಸರಿ ಆಯ್ತು. ಆ ಸಿಪ್ಪೆ ತಿನ್ನು ಹಂಗೆ
ಆಗಲ್ಲ, ಯಾಕೆ ಅದು ಬೇಕು ಅನ್ನಲ್ಲ.
ತಿನ್ನೋದ್ನ.
ಅದು ಬೇಕು ಅನ್ನಲ್ಲ.
ಈಗ ಗೊತ್ತಾ, ನಾವು ತಿನ್ನೋದು ಅದೇ ಬೇಕು. ಏನು ಸಿಪ್ಪೆ ತಿನ್ನ ಏನು ಹಸುವ?
ಹಾ
ಈಗ ಇದನ್ನು ಹಸು ಇಲ್ಲ ಪಾಪ.
ನೀನು ನೀನು
ಈಗ ನಮ್ಮ ಮೈ ಮಾನ ಮುಚ್ಕೊಳಕ್ಕೆ ಏನ್ ಬೇಕು?
ಹಾ
ಬಟ್ಟೆ ಬೇಕು.
ಬೇಕಾದ್ರೆ
शाबाश बेटा, बहुत बढ़िया मुन्ना।
ಬೇಕು. ಅದಕ್ಕೆ ಈಗ ನಮ್ಮನ್ನು ಬಟ್ಟೆ ಸಾಕಿ
ಶಬಾಷ್ ಗಜ.
ಸೊಪ್ಪು ಕಟ್ಕೊಂಡು ಮಾನ ಮುಚ್ಕೋತದಪ್ಪ.
ಗಜ ನೀನ್ ಯಾಕೆ ನೀನು ಗಜ ಗಜ ನಿಂಗೂ ತಲೆ ಬೋಡ್ಸಿದ್ಯಾ?
ನಾವೇನೋ ಚಿಂಪಾಂಜಿ ಇಲ್ಲ ಆಡೋಕ್ಕೆ. ಹಾಂ
ಇವಾಗ ಶರ್ಟು ಬಟ್ಟೆ ಬಿಚ್ಬಿಟ್ಟು ಇದನ್ ಕಟ್ಕೊಬಿಡು.
ಹಾಂ ಏನು
ಕಚ್ಚೆ
ಈ ಹಳೆ ಇದನ್ನ ಹಳೆ ಕಾಲದಲ್ಲಿ ಇದು ಕಾಡಲ್ಲೆಲ್ಲ ಕಟ್ಕೊಂತಾರ ಗೊತ್ತಾ?
ಮೈಸೂರಲ್ಲಿ ಕಟ್ಕೋತಾರಲ್ಲ
ಗೊತ್ತು ಸೊಪ್ಪು, ಅದೇ ಕಾಡು ಮನ್ಸರು
ಕಾಡಲ್ಲಿ ಏನ್ ಕಟ್ಕೊಂತಾರೆ ಹೇಳು?
ಸೊಪ್ಪು.
ಎಲೆ ಸೊಪ್ಪು
ಎಲೆ
ಹಾ
ಸೊಪ್ಪು ಕಟ್ಕೊಂಬಿಟ್ಟು ಡ್ಯಾನ್ಸ್ ಆಡ್ಬಿಡು.
ಇದು ಅಣ್ಣ, ಇವನ್ಗೆ ಸೊಪ್ಪು ಕಟ್ಬಿಟ್ಟು ಮೇಲ್ಗಡೆ ಒಂದ್ ಕಿರೀಟ ತರ ಮಾಡ್ಬೇಕು. ಮಾಡೋಣ ಒಂದ್ ದಿವಸ.
ಕಾಡು ಮನ್ಸರು ಅಂತೀಯ ನೀನು?
ನೀನ್ ಕಾಡ್ ಮನ್ಸನ್, ನೀನು ಏನು ಬಿಡಲ್ಲ ಅಂತೀಯಲ್ಲ
ನಾನೇನು ಕಾಡು ಮನ್ಸ ತರ್ಕಂತಿದ್ದೀನಿ ನಿನಗೆ?
ಗಜ ಹಿಂಗ್ ಕಂಟಿನ್ಯೂಸ್ ಆಗಿ ತಿಂತಿರ್ತೀಯಲ್ಲ, ನಿಂಗ್ ಜೀರ್ಣ ಆಗಲ್ವಾ? ಹೆಂಗ್ ಜೀರ್ಣ ಆಗುತ್ತೆ?
ಎಲ್ಲಿ ಜೀವನ ಆಗ್ಬೇಕಣ್ಣ, ಯಾವ್ದು ಸಿಕ್ಕಿದ್ ಕಣ್ಣು ಸಿಕ್ಕಿದ್ರು ಬೈಕ್ ಹಾಕ್ತಾನೆ ಇರ್ತೀನಿ.
ಅಣ್ಣ. ಈ ಇಷ್ಟ ಐತಲ್ಲ ಅಣ್ಣ ಈ ಜಾಗ, ಈ ಸರೌಂಡಿಂಗ್ ಅಲ್ಲಿ ಅವನಿಗೆ ಕಳ್ಳಿಗಿಳಿ ಏನಿಲ್ಲ ಇಲ್ಲಿ.
ಹಾ
ಅಣ್ಣ ಬಿಸಾಕ್ತೀನಿ,
ಇದು ಪೂರ್ತಿ ಇಷ್ಟು ಖಾಲಿ ಅದೆ.
ಏನೋ ಇದು
ಅಣ್ಣ ಬಿಸಾಕ್ತೀನಿ, ಅಣ್ಣ ಬಿಸಾಕ್ತೀನಿ.
ಇದು ಹೊಟ್ಟೆ ಅಲ್ಲ, ಇದು ಕೆ ಆರ್ ಎಸ್ ಡ್ಯಾಮ್. ಇದು
ಪಾ ಗಜ ಕರ್ಗಿಸೋದೆಲ್ಲ ಏನದು ಹೊಟ್ಟೆ?
ಇದು ಕೆ ಆರ್ ಎಸ್ ಡ್ಯಾಮು.
ಒಂದ್ಸಲ ಕರ್ಕೊಂತೀನಿ, ಒಂದ್ಸಲ ದಪ್ಪ ಆಗುತ್ತೆ ಅಷ್ಟೇ.
ಈ ಸ ಈ ಸೈಡಿಗೆ ಇದು ಎಳನೀರು ಹೋಗದೆ, ಈ ಸೈಡಿಗೆ ಕಿತ್ತೆಹಣ್ಣು ಆಪಲ್ ಹೋಗವೆ.
ಹಾ
ಇನ್ನ ಇನ್ನೂ ಎಷ್ಟು ಗ್ಯಾಪ್ ಅದ ಅವನಿಗೆ, ಇನ್ನೂ ಅರ್ಧ ಗ್ಯಾಪ್ ಅದೆ.
ಓ ಇನ್ನ ಅರ್ಧ ಇಷ್ಟಿದೆ
ಇನ್ನು ಊಟ ಐತೆ,
ಹಾ
ಇವಾಗ, ಮುಕ್ಕಾಲ್ ಭಾಗ ತುಂಬಿದೆ, ಇನ್ನ ಕಾಲ್ ಭಾಗ ತುಂಬಬೇಕು.
ಹೌದೌದು, ಇಲ್ಲಿಂದ ಹಿಡ್ದು ಇಲ್ಲಿಗನ ಗ್ಯಾಪ್ ಐತೆ ಇನ್ನು.
ಅಂದ್ರೆ ಇಲ್ಲಿವರೆಗೂ ಗಂಟ್ಲವರೆಗೂ ಬರ್ಬೇಕು.
ಹಾ ಹಾ, ಗಂಟ್ಲವರೆಗೂ ತಿನ್ಬೇಕು ಅವನು.
ಅವಾಗ ಬಿದ್ದು ಬೀಳ್ತೀನಿ ಅಂತ
ಹಾ
ಅಂದ್ರೆ ಗಂಟ್ಲವರೆಗೂ ಬರೋವರೆಗೂ ತಿಂತಾನೆ ಇರ್ತೀಯ.
ತಿಂತಾನೆ ಇವಾಗ ಹನ್ನೊಂದು ಮುದ್ದೆ ಹಂಗ್ ತಿಂತಾನೋ,
ತಿಂತಾನೆ
ಹಾ
ಹನ್ನೊಂದು ಮುದ್ದೆ ಅಂದ್ರೆ ಈ ಕಡೆ ಕೈದು ಈ ಕಡೆ ಕೈದು ಹತ್ತಾಯ್ತಾ, ಇನ್ನೊಂದ್ ಮುದ್ದೆ ಸೆಂಟ್ರಲ್ ಬೀಳ್ತಿದೆ ಅಷ್ಟೇ ಅದು.
ಹಾ ಹಾ
ಆಮೇಲೆ ಅನ್ನ ತಿನ್ಬೇಕಲ್ಲ ಸೇರ್ಸಿ ಅನ್ನ
ಅನ್ನ ಮುದ್ದೆ ಐದು ಮುದ್ದೆ ತಿನ್ಬೋದು, ಅನ್ನ ತಿನ್ನೋಕೆಲ್ಲ ಆಗ್ತದೆ ನಿಮ್ಗೆ.
ಹಂಗಂದ್ರೆ ಅವ್ನು ಬಾತ್ರೂಮ್ಗೆ ಹೋದ್ರೆ ಬರೋದೇ ಇಲ್ಲ ಆಚೆ.
ಇಲ್ಲ, ಒಂದ್ ಗಂಟೆ ಬರಲ್ಲ.
ಪಿಟ್ಟೆಲ್ಲ ಕಟ್ಕೊಳತ್ತೇನು
ಬಿಟ್ ಕಟ್ಕೊಂಡ್ರೆ ಅದಕ್ಕೆ ವಾರಕ್ಕೆ ಎರಡ್ ಸತಿ ತೆಗಿಯೋದು,
ಇನ್ನೇನು ಈಗ ಬೆಳಗ್ಗೆ ಕೇಳ್ಕೊಂಡು ಹೋದ್ರು
ವಾರಕ್ಕೆ ಎರಡ್ ಸತಿ ತೆಗಿಯೋದು ನೋಡಿ. ಇವಾಗ ಆವಾಗ ಒಂದ್ ಲೋಡ್ ಹೋಯ್ತಲ್ಲ, ಇನ್ನು ಇನ್ನೊಂದ್ ಲೋಡ್ ಬರ್ಬೇಕು ಇವಾಗ.
ನೋಡಿ, ಎಷ್ಟು ಚೆನ್ನಾಗಿ ಬಿಡಿಸ್ತೀಯಲ್ಲ ಗಜ.
ಬಿಡ್ಸ್ತಾನೆ ಅವ್ನು, ತಿನ್ನೋದು ಬಿಡ್ಸೋದ್ರಲ್ಲಿ ಎಕ್ಸ್ಪರ್ಟ್.
ನಮ್ಗೆಲ್ಲ.
ಶನಿವಾರ ದಿನ ಬಂದ್ರೆ ಕಾಳನ್ನ ಮೂರ್ ತಟ್ಟೆ ತಿಂತಾನೆ, ಮೂರ್ ತಟ್ಟೆ ಪ್ರಾಮಿಸು.
ಹಾ ಮೂರ್ ತಟ್ಟೆ.
ಆಮೇಲೆ ಅದ್ರ ಜೊತೆ ತಿರ್ಗಾ ಪ್ರಸಾದ ಮಾಡಿರ್ತಾರಲ್ಲ ಬೆಲ್ದಣ್ಣ, ಅದ್ನು ಒಂದ್ ತಟ್ಟೆ ತಿಂದಿ ತಿರ್ಗಾ ಊಟನ ಸೇರ್ಸ್ತಾನೆ.
ಹ್ಮ್
ಹೋಗ್ಬೇಕು ಹಾಕೊಂಡು ಖಾಲಿ
ಗಜ, ಶುಗರ್ ಎಷ್ಟಿದೆ ನಿಂಗೆ?
ಹೊರ ಸುಗರ್ ನಾನುವರ್
ಅಲ್ಲಿ ಕೇಳ್ತಾರೆ ನೋಡಲ್, ಕೇಳೋ ಅಣ್ಣನ.
ಹಾ, ನಾನೂರು.
ನಾನುವರ್ ಆಯ್ತು. ನಾನು ಮಾಡೋನು ನಾನೂರು
ಏ ನಾ ನಾರ್ಮಲ್ ಐತೆ,
ಹಾ,
ಅಂತೀರೇನು? ನಾನು ಮರ್
ನಾರ್ಮಲ್ ಇದೆಯಾ?
ನಾರ್ಮಲ್ ನಾರ್ಮಲ್.
ಹಾಂ Okay, thank you.
Very good, congratulations.
ಇನ್ನು ಯಾರು ಯಾರು ಗೊತ್ತು, ನಾನು ಯಾರು ನಾಲ್ವರೆ ಐತೆ ಅಂದರು ಅವರು.
ಅವಂದು ಗಾಯನು ವಾಸಿ ಆಗೋಯ್ತು.
ಹೌದೇನಾ? ತೋರ್ಸು ಕಾಲು.
ಹಾ, ನಾನು ಕೊಟ್ಟಿದ್ದೆ ಆಯಿಲ್ಮೆಂಟು, ಇನ್ನೊಂದ್ ಚೂರು ಇದೆ ಅಷ್ಟೇ. ಅದನ್ನ ಇವತ್ತು ಹಾಕ್ತೀನಿ, ಇವತ್ತು ಆಯಿಲ್ಮೆಂಟ್ ಕೊಟ್ಟು ಅದನ್ನ ಸರಿ ಮಾಡ್ಬಿಡ್ತೀನಿ.
ವಾಸೆ ಆಯ್ತು. ಇನ್ನೇನು ಚೂರು
ನೋಡಿ, thanks ಹೇಳ ಅಣ್ಣಂಗೆ.
ಅವ್ರು thanks ಹೇಳ್ಬೇಕು, ಅನ್ನಕ್ಕೆ thanks ಹೇಳ್ಬೇಕು. ತಂದಿದ್ದು ಅನ್ನಕ್ಕೆ ಆಯ್ ಮಾಡ್ಕೊಡ್ತೀವಿ ಅವನು ತಂದ್ಕೊತಿದ್ದ ಯಾರು?
ಅವನು ಆಯಿಲ್ಮೆ ಇವನು ಆಯಿಲ್ಮೆಂಟ್ ಕೊಟ್ಟವನೆ. ಆಯ್ತು, ಈ ಬ ಈ ಬಣ್ಣ ನಿನಗ್ ಕೊಟ್ರು, ಇವ್ರಿಗೆ ಯೋಗೇಶ್ ಅಣ್ಣ ಕೊಟ್ರು.
ಅಣ್ಣ ನನ್ ಕೊಡ್ತು, ಇವಾಗ ನಾನ್ ಕೊಟ್ಟಿಲ್ಲ ನಿನ್ಗೆ ಆಯ್ತಾಯ್ತಾ?
ಆಯ್ತು, thank you ಕೊಡು.
ಹಾ,
ಯಾಕೆ ಹೇಳು?
ಯಾಕಂದ್ರೆ
ಅವ್ರು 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 ಒಳ್ಳೆತನ ತೋರ್ಸಿದ್ರು ಮೇಲೆ ಇವ್ನು ನಿನ್ ಮೇಲೆ ಒಳ್ಳೆತನ ತೋರ್ಸೋಣ ಅಷ್ಟೇ.
ಅವನ ಗಾಯ ವಾಸ ಆಯ್ತು, ನಂದು ಹೋಯ್ತು ಅವನದು.
ಯಾರ್ದು? ಅದೇ ನೋಡು, ನನ್ ಅವ್ನ್ ಏನ್ ಗೊತ್ತಾ, ನನಗೂ ಒಳ್ಳೇದಾಗಿದೆ, ಗಜಂಗೂ ಒಳ್ಳೇದಾಗ್ಲಿ ಅಂತ ಮಾಡಿದ್ದು.
ಹಾ
ನನಗೆ ಏನು ಅವನಿಗೆ ಒಳ್ಳೇದಾಯ್ತು, ನನಗೆ ಒಳ್ಳೇದಾಯ್ತು. ಈಗ ಅವ್ರು
ನಿಂಗೂ ಒಳ್ಳೇದಾಯ್ತು.
ಇವಾಗ ಸರಿ ಇರೋ, ಇಷ್ಟು ಇಷ್ಟು ಜನ ನೋಡಿದೆ ನೀನು, ಯಾರ ನಿನ್ಗೇನೋ ಒಂದ್ ಚೂರು ಹೆಲ್ಪ್ ಮಾಡಿದ್ರೆ?
ಕೆಟ್ಟದಾಗಿಲ್ಲ, ನನಗೆ ಓಯ್ ಇಲ್ಲ.
ಆ ನಾನೇ ಕೇಳ್ಕೊಟ್ರೆ ನಂದು ನಿಂದು ಗಾಯ ಏನಾಗಿತ್ತು?
ಮಾಡಿದ್ರಾ?
ನಿನ್ಗೆ ಶುಗರ್ ಐತೆ ಅಲ್ವಾ? ನೀನ್ ಬೇಗ ವಾಸಿ ಆಗ್ಲಿ ಅಂದ್ಬಿಟ್ಟು ಕೊಟ್ಟೆ.
ಅಯ್ಯ,
ಹಾಂ, ಈ ಖುಷಿಗೆ ತಗೊಂಡು ತಿನ್ಬಿಡು, ನನಗೊಂದು ಹೊಟ್ಟೆ ನೋವು
ಹೆಂಗ್
ನಿಂದು ತಾಯಿ ಗುಣ.
ಆಗ್ಬಿಡ್ತು. ಏಯ್ ಲೇ,
ಇವಾಗ ಅದು ಅಯ್ಯಪ್ಪ
ಹುಳಿ ಬಿಸಾಕ್ತಾ ನೋಡಿ ಇವಾಗ ಅದನ್ನ
ಬಿಸಾಕ್ಬೇಡ. ಏಯ್, ಪೂರ್ತಿ ತಿನ್ಬೇಕು, ಹುಳಿ ಆದ್ರೂ ಪರವಾಗಿಲ್ಲ.
ತಿನ್ಬೇಕದ್ನ ತಿನ್ಸೋಣ, ಬಿಡ್ಬೇಡ.
ಏನ್ ಗೊತ್ತಾ, ಊರಿಗೆ ಶುಗರ್ ಒಳ್ಳೇದು, ಅದ್ ನಿನ್ ಗೊತ್ತಾ?
ಆ ತಿನ್ನು ಮತ್ತೆ ಎಲ್ಲ ಪೂರ್ತಿಗಳು ತಿನ್ನು
ಈ ಒಂದ್ ಕೆಲಸ ಮಾಡ, ಇನ್ನೊಂದು ಇರ್ತ ಗೊತ್ತಾ, ದಾಳಿಂಬೆ ಈ ತರದ್ದು ಮೋಸಮ್ ಇಷ್ಟಪ್ಪ.
ಹುಳಿ ಲೇ ಲೇ ಹುಳಿಗೆ ಶುಗರ್ ಒಳ್ಳೇದು, ಶುಗರ್ಗೆ ಹುಳಿ ಒಳ್ಳೇದಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನೀವು ಯಾರು
ತಿನ್ನ
ತಿನ್ನು ತಿನ್ನು, ಎಸಿದ್ರೆ ಎಸಿದ್ರೆ ಬೀಳ್ತವೆ
ಬಿಡ್ಬೇಕು, ಇಲ್ಲೇ ತಿನ್ಸ್ಬೇಕು ಅವನ್ನ.
ಮಾ ನೋ ಅಣ್ಣ
ಅಣ್ಣ. ಅದು ಹುಳಿ ಇದೆ, ಅದಕ್ಕೆ ತಿನ್ನಿಸ್ತಿರೋದವನು. ಸ್ವೀಟ್ ಇದ್ದಿದ್ರೆ ಯಾರು ಕೊಡ್ತಾ ಇರ್ಲಿಲ್ಲ.
ಕೊಟ್ಬಿಟ್ಟು ಬಾಯಿಗೆ ಹಾಕ್ಬಿಡು, ಇನ್ನೊಂದು ಆಚೆ ಬರೋಕಿಲ್ಲ.
ಸ್ವೀಟ್ ಇದ್ದಿದ್ರೆ ಯಾರು ಕೊಡ್ತಾ ಇರ್ಲಿಲ್ಲ ಅವನು.
ಹ್ಮ್
ಯಾಕೋ ಗಜ ಈ ತರ ನಿಲ್ಲಿ?
ಆಯ್ತಾಯ್ತು, ಬೇಡ ಟಚ್
<laughs> Subi
I
football ಓದಿತೀನಿ ನೋಡು, ಅಲ್ಲಿ ಓದ್ತೇನೆ ನೋಡು.
ಸುಬಿ,
ಹೌದಾ?
ಹ್ಞೂ,
ಈ ಸ್ಟ್ರಾ ಇಲ್ವೇನಮ್ಮ? ಸ್ಟ್ರಾ ಸ್ಟ್ರಾ ಇದು ಪೈಪ್ ಪೈಪ್.
ಸ್ಟಾ ಅಂದ್ರೆ ಪೈಪ್. ಹ್ಮ್ ನೋ.
ನೋ ಪೈಪ್.
ಮತ್ತೆ ಹೆಂಗ್ ಕುಡಿತೀಯ ಅಷ್ಟು ದೊಡ್ಡದ್ನ? ಹಿಂಗೆ ಎತ್ತಿ ಗಜ. ಎಂಟು ಎಂಟು ಎಳ್ನೀರು ಕುಡ್ದವನ್ ಗಜ.
ಇದು ನಂತಲ್ಲ,
ಇಲ್ಲಿ ಇಲ್ಲೊಂದ್ ಎಳ್ನೀರು, ಇಲ್ಲೊಂದ್ ಎಳ್ನೀರು, ಇಲ್ಲಿ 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 ಈ
ಅವನಿಗೆ
ಎಲ್ಲ ಕಡೆ ಏನಿದೆ ನೋಡು.
ಈ ಕಡೆ ಈ ಕಡೆ ಇಲ್ವಂತೆ
ಅಲ್ಲಿರೋದೆಲ್ಲ ನಂದೇ ಏನಿರು.
ನೋಡು. ಅವಂದೇ ಅದೆಲ್ಲ ಅವಂದೇ. ಅಲ್ಲೆಲ್ಲ ಬಿಸಾಕೊಂಡ್ ನೋಡು.
ಅಲ್ಲೇ ಐತೆ ನೋಡು,
ಆ ಕಡೆ ಒಂದು ಎಲ್ಲ ಒಂದೊಂದ್ ದಿಕ್ಕಿಗೆ ಹಾಕ್ಬಿಟ್ಟವನೆ.
ಅದನ್ನು ನಂದೇ.
ನೀವು ಒಂದ್ ಎಳ್ನೀರೇ ಕುಡಿಯಕ್ ಆಗ್ತಿಲ್ಲ.
ನಾನು ಎರಡು.
ಎಳ್ ಕುಡ್ದ?
ಹಾ, ಬೆಳಗ್ಗೆ ಒಂದು, ಇವಾಗ ಒಂದು.
ಚಾಲೆಂಜ್ ಗಜ್ಜಿಂಗ್ ಚಾಲೆಂಜ್ ಮಾಡ್ತೀಯಾ?
ಹ್ಞೂ
ಎಷ್ಟ್ ಕುಡಿತೀಯಾ?
ಹಾ, ಮೂರು.
ಮೂರ್ ಕುಡಿತೀಯಾ?
ನಾನು ಹತ್ತು ಕುಡಿತೀನಿ.
ಅವನ್
ಹೌದಾ?
ಹಾ,
ನಾನು ಸಾವಿರ ಕುಡಿತೀನಿ.
ಸಾವಿರಕ್ಕೆ ಎಷ್ಟನೆ
ಏಯ್ ಆನ್ಸರ್ ಮಾಡ, ಇದಕ್ಕೆ ಆನ್ಸರ್ ಮಾಡು.
ನನ್ಗಾಗಲ್ಲ, ನಾನು ಒಂದೇ ಸಾಕು. ನಾನು ಅದು ಎಣ್ಣೆ ಕೂಡಿ ಕೂಡಿ ನಗಡಿ ಮಾಡಿಸ್ಕೊಂಡು ಯಾಕೆ?
ನೆಗಡಿ ಬರ್ಸ್ಕೊಂಡ್ಬಿಟ್ಟವ್ ನೆಗಡಿ.
ನನಗೆ ಜಾಸ್ತಿ ಕುಡಿದ್ರೆ ನನ್ನ ಅಡಿಗೆ ಬರಲ್ಲ.
ಹಾ, ಅದಕ್ಕೆ ಆಚಿ ಅನ್ನೋದು.
ಹೌದಾ? ಏ ಕೊಡಪ್ಪ ಕೊಡಪ್ಪ.
ನೀನ್ ಕೊಡ ಅವ್ರ ಹಸುಗೆ ಬೇಕಂತೆ. ಏನು
ಹೆಂಗ್ ಹೋಗ್ತಾವನೆ?
ಆಯ್ತಾ?
ಹೋಯ್ತಾನಲ್ಲಿ ಏನ್ ನಿಮಗ್ ಕೊಡ್ತಾರೆ ಅಂತ ಕಾಯ್ಕೊಂಡವನಲ್ಲಿ.
ಕುಡಿಯಮ್ಮ ನೀನು, ಕುಡಿ ನೀನು.
ಸುಮ್ಮನೆ ನಂಗೆ.
ಯಾಕ?
ಏ ಗಾಡಿ
ಹೇಯ್, ನೀನ್ ಹಿಡಿದ್ರೆ ಆ ಗಾಡಿ ಹೋಗುತ್ತೇನೋ?
ಟ್ರೈ ಮಾಡೋಣ.
ಬೇಡ ಬಿಡು.
ನಾವು ತಗೊಳ್ಳಲ್ಲ.
ಬಾಯ್ ಪವನಣ್ಣ, ಪವನಣ್ಣ.
ಇಸ್ಕೊ ಇಸ್ಕೊಂಡ್.